ಪ್ರಿಯ ಕನ್ನಡಿಗರೇ, ನಿಮ್ಮೆಲ್ಲರಿಗೂ ನಮಸ್ಕಾರ. ಈ ವಾರ ನಾವು ಧಾರಾವಾಹಿಗಳ ಲೋಕದ TRPಯನ್ನು ನೋಡೋಣ. ಯಾವ್ಯಾವ ಧಾರಾವಾಹಿಗಳು ಯಾವ ಸ್ಥಾನದಲ್ಲಿವೆ ಮತ್ತು ರಿಯಾಲಿಟಿ ಶೋಗಳು ಎಷ್ಟನೇ ಸ್ಥಾನದಲ್ಲಿವೆ ಎಂಬುದನ್ನು ನಾವು ಇವಾಗ ತಿಳಿದುಕೊಳ್ಳೋಣ. TRPಯಲ್ಲಿ ಮೊದಲ ಸ್ಥಾನಕ್ಕೆ ಹೆಚ್ಚಿದ ಪೈಪೋಟಿ. ಬಿಗ್ ಬಾಸ್ ಮಾತ್ರವಲ್ಲ, ಸರಿಗಮಪ ಶೋಗೂ ಸಿಕ್ತು ಒಳ್ಳೆ ನಂಬರ್. ಎಸ್, ಕನ್ನಡ ಕಿರುತೆರೆ ಮತ್ತು ರಿಯಾಲಿಟಿ ಶೋಗಳ TRPಯಲ್ಲಿ ಕಳೆದ ವಾರ ಗೆದ್ದಿದ್ದು ಯಾರು? ಕನ್ನಡದ ಟಾಪ್ 10 ಧಾರಾವಾಹಿಗಳು ಯಾವುವು? ಬಿಗ್ ಬಾಸ್ ಕನ್ನಡ 11ಕ್ಕೆ ಸಿಕ್ಕ TRP ಎಷ್ಟು? ಸರಿಗಮಪ ಗ್ರ್ಯಾಂಡ್ ಓಪನಿಂಗ್ಗೆ ಸಿಕ್ಕ ನಂಬರ್ ಎಷ್ಟು ಎಂಬಿತ್ಯಾದಿ ಕಿರುತೆರೆಯ ಪೂರ್ಣ ವಿವರ ನಾವು ಇವಾಗ ತಿಳಿದುಕೊಳ್ಳೋಣ. ಕನ್ನಡ ಕಿರುತೆರೆಯಲ್ಲಿ ಸೀರಿಯಲ್ಗಳು ಸಾಕಷ್ಟು ಸದ್ದು ಮಾಡುತ್ತಿವೆ. ಸೂಪರ್ ಟ್ವಿಸ್ಟ್ಗಳ ಮೂಲಕ ವೀಕ್ಷಕರನ್ನು ಸೆಳೆಯಲು ತಂತ್ರ ಹೆಣೆಯುತ್ತಿವೆ. ಈ ನಡುವೆ ವಾರದ TRP ಲೆಕ್ಕಾಚಾರವು ಬಹಿರಂಗವಾಗಿದೆ. ಯಾವ serial ಈ ವಾರ ಟಾಪ್ನಲ್ಲಿದೆ, ಯಾವೆಲ್ಲ ಧಾರಾವಾಹಿಗಳ ಅಂಕಿ ಅಂಶದಲ್ಲಿ ಬದಲಾವಣೆಗಳಾಗಿವೆ ಎಂಬ ವಿವರ ಇವಾಗ ನಾವು ನೋಡೋಣ. ಕಲರ್ಸ್ ಕನ್ನಡದ ಬಿಗ್ ಬಾಸ್ ಸೀಸನ್ 11ರ ಮತ್ತು ಜೀ ಕನ್ನಡದ ಹೊಸ ಶೋ ಸರಿಗಮಪ ಸೀಸನ್ 21ರ ರಿಯಾಲಿಟಿ ಶೋಗೆ ಸಿಕ್ಕ TRP ಎಷ್ಟು ಎಂಬ ಮಾಹಿತಿಯು ನಾವು ನೋಡೋಣ. ಎಸ್ ಹೌದು, ಮೊದಲ ಸ್ಥಾನದಲ್ಲಿ ಎರಡು ಸೀರಿಯಲ್ಗಳು. ಎಸ್, ಕನ್ನಡ ಕಿರುತೆರೆಯಲ್ಲಿ ಈ ವಾರ ಅಚ್ಚರಿಯ ಬೆಳವಣಿಗೆ ಘಟಿಸಿದೆ. ಜೀ ಕನ್ನಡದ amruthdhare serial ಮತ್ತು ಲಕ್ಷ್ಮೀ ನಿವಾಸ ಧಾರಾವಾಹಿಗಳು ಈ ವಾರದ ಟಾಪ್ ಸೀರಿಯಲ್ಗಳಾಗಿ ಹೊರಹೊಮ್ಮಿವೆ. ಅಂದರೆ ಎರಡು ಸೀರಿಯಲ್ಗಳು TRPಯಲ್ಲಿ ಒಂದೇ ನಂಬರ್ ಪಡೆದುಕೊಂಡಿವೆ. ಈ ಸೀರಿಯಲ್ಗಳು 7.9 TRP ಪಡೆದು ಮೊದಲ ಸ್ಥಾನ ಅಲಂಕರಿಸಿವೆ ಎರಡು ಧಾರಾವಾಹಿಗಳು. ಇನ್ನು ಸದಾ ಅಗ್ರಸ್ಥಾನದಲ್ಲಿಯೇ ಮುಂದುವರಿಯುತ್ತಿದ್ದ ಜೀ ಕನ್ನಡದ puttakkanamakkalu ಧಾರಾವಾಹಿ 7.6 TRP ಪಡೆದುಕೊಂಡು ಎರಡನೇ ಸ್ಥಾನದಲ್ಲಿದೆ. ಅಣ್ಣಯ್ಯ ಧಾರಾವಾಹಿ ನೋಡುಗರ ಗಮನ ಸೆಳೆಯುತ್ತಿದೆ. ಶಿವ ಪಾರ್ವತಿಯ ನಡುವಿನ ಪ್ರೀತಿ ಈಗ ವೀಕ್ಷಕರ ನೆಚ್ಚಿನ ಸಂಚಿಕೆಗಳಾಗಿವೆ. ಹಾಗಾಗಿ ಈ ಧಾರಾವಾಹಿ 7.3 TRP ಪಡೆದು ಮೂರನೇ ಸ್ಥಾನದಲ್ಲಿದೆ. ಇದೇ ಅಣ್ಣಯ್ಯ serial ಜೊತೆಗೆ ಕಲರ್ಸ್ ಕನ್ನಡದ bhagyalakshmi ಧಾರಾವಾಹಿಯು ಸರಿಸಮ TRP ಪಡೆದಿದೆ. ಎರಡು ಸೀರಿಯಲ್ಗಳಿಗೆ 7.3 TRP ಸಿಕ್ಕಿದೆ. ಎಸ್ ಹೌದು, ಅಣ್ಣಯ್ಯ ಮತ್ತು bhagyalakshmi ಧಾರಾವಾಹಿಗಳು. lakshmibaramma ಧಾರಾವಾಹಿ ಕುಸಿತ ಕಂಡಿದೆ. ಕಳೆದ 2 ವಾರಗಳ ಹಿಂದೆ ಮೊದಲ ಸ್ಥಾನದಲ್ಲಿ ಮಿಂಚಿದ್ದ lakshmibaramma ಧಾರಾವಾಹಿ ಈ ಬಾರಿ ಅದ್ಯಾಕೋ ಕೊಂಚ ಮಂಕಾಗಿದೆ. TRPಯಲ್ಲಿ ದಾಖಲೆ ಬರೆದಿದ್ದ ಈ serial ಈಗ 6.7 TRP ಪಡೆದು ಟಾಪ್ 5ರಲ್ಲಿ ಸ್ಥಾನ ಪಡೆದಿದೆ. ಟಾಪ್ 10ರಲ್ಲಿ ಈ ಸೀರಿಯಲ್ಗೆ ಈ ಸಲ ಸಿಕ್ಕಿದ್ದು 4ನೇ ಸ್ಥಾನ. ಅದೇ ರೀತಿ ಜೀ ಕನ್ನಡದ ಶ್ರಾವಣಿ ಸುಬ್ರಹ್ಮಣ್ಯ ಸೀರಿಯಲ್ಗೆ 6.6 TRP ಸಿಕ್ಕಿದ್ದು 5ನೇ ಸ್ಥಾನದಲ್ಲಿದೆ. seetaramಗೆ ಎಷ್ಟನೇ ಸ್ಥಾನ? ಎಸ್, ಕಲರ್ಸ್ ಕನ್ನಡ ಕಲರ್ಸ್ನ ನಿನಗಾಗಿ serial 5.7 TRPಯೊಂದಿಗೆ 6ನೇ ಸ್ಥಾನದಲ್ಲಿದ್ದರೆ, ಜೀ ಕನ್ನಡದ seetaram ಧಾರಾವಾಹಿ 5.1 TRPಯೊಂದಿಗೆ 7ನೇ ಸ್ಥಾನದಲ್ಲಿದೆ. ಈ ಹಿಂದೆ ಈ serial 10ನೇ ಸ್ಥಾನದಲ್ಲಿಯೂ ಕಂಡಿತ್ತು. ಕಲರ್ಸ್ ಕನ್ನಡದ ಮತ್ತೊಂದು ಹಿಟ್ serial ರಾಮಾಚಾರಿ TRPಯಲ್ಲಿ ಕೊಂಚ ಇಳಿಕೆ ಕಂಡಿದೆ. ಈ ಧಾರಾವಾಹಿ 5.0 ರೇಟಿಂಗ್ ಪಡೆದು 8ನೇ ಸ್ಥಾನದಲ್ಲಿದೆ. ಶ್ರೀಗೌರಿ 4.9 TRPಯೊಂದಿಗೆ 9ನೇ ಸ್ಥಾನದಲ್ಲಿದೆ. ಜಿ ಕನ್ನಡದ ಬ್ರಹ್ಮಗಂಟು ಧಾರಾವಾಹಿ 4.7 TRP ಯೊಂದಿಗೆ 10ನೇ ಸ್ಥಾನದಲ್ಲಿದೆ. ಎಸ್ ಹೌದು, ಇದು ಕಲರ್ಸ್ ಕನ್ನಡದ ಮತ್ತು ಜಿ ಕನ್ನಡದ ನಡುವಿನ ಧಾರಾವಾಹಿಗಳ ಪೈಪೋಟಿಯಾಗಿದೆ. ಎಸ್ ಹೌದು, ಬಿಗ್ ಬಾಸ್ ಮತ್ತು ಸರಿಗಮಪ TRP ಹೇಗಿದೆ ಅಂತ ನಾವು ಇವಾಗ ತಿಳಿದುಕೊಳ್ಳೋಣ. ಇನ್ನು ಕಳೆದ 2 ವಾರಗಳ ಹಿಂದೆಯಷ್ಟೇ ಸರಿಗಮಪ ಸೀಸನ್ 21 ಶುರುವಾಗಿದೆ. ಗ್ರ್ಯಾಂಡ್ ಓಪನಿಂಗ್ ಎಪಿಸೋಡ್ಗೆ ಒಳ್ಳೆಯ TRP ಒಲಿದು ಬಂದಿದೆ. ಶನಿವಾರ ಮತ್ತು ಭಾನುವಾರದ ಸಂಚಿಕೆಗಳಿಗೆ 13.8 TRP ಮೂಲಕ ಹೊಸ ದಾಖಲೆ ಬರೆದಿದೆ ಸರಿಗಮಪ ಸೀಸನ್ 21. ಇನ್ನು ಬಿಗ್ ಬಾಸ್ ಸಹ ತನ್ನ ನಾಗಲೋಟಕ್ಕೆ ಮುಂದುವರೆದಿದೆ. ಸೋಮವಾರದಿಂದ ಶುಕ್ರವಾರದವರೆಗೆ 7.5 TRP ಯೊಂದಿಗೆ ಸೋಮವಾರದಿಂದ ಶುಕ್ರವಾರದವರೆಗೆ 7.5 TRP ಪಡೆದರೆ, ಶನಿವಾರ 10.0, ಭಾನುವಾರ 10.6 TRP ತನ್ನದಾಗಿಸಿಕೊಂಡಿದೆ ಬಿಗ್ ಬಾಸ್. ಎಸ್, ಈ ಮೂಲಕ ವಾರಾದ್ಯಂತ 9 ಗಂಟೆಯ ಸ್ಲಾಟ್ನಲ್ಲಿ ಕಿಚ್ಚ sudeep ಗಟ್ಟಿಯಾಗಿ ನಿಂತಿದ್ದಾರೆ. ಎಸ್ ಹೌದು, ಇದು ಕನ್ನಡ ಕಿರುತೆರೆಯ ಲೋಕದ TRPಗಳ ವಿಚಾರದಲ್ಲಿ ಧಾರಾವಾಹಿಗಳು ಯಾವ TRP ಪಡೆದಿವೆ, ಎಷ್ಟನೇ ಸ್ಥಾನ ಪಡೆದಿವೆ ಎಂಬುದನ್ನು ನಾನು ನಿಮಗೆ ಇವಾಗ ತಿಳಿಸಿದ್ದೇನೆ. ಮತ್ತೆ ಮುಂದಿನ ವಿಡಿಯೋದೊಂದಿಗೆ ನಿಮ್ಮನ್ನು ಭೇಟಿಯಾಗುತ್ತೇನೆ. ನಮಸ್ಕಾರ.